ಹೆಲೋ ಫ್ರೆಂಡ್ಸ್, ಇವತ್ತು ನಾವು ಒಂದು ಬಹಳ ಮುಖ್ಯ ವಿಷಯದ ಬಗ್ಗೆ ಮಾತನಾಡೋಣ. ಕನ್ನಡದಲ್ಲಿ ಇಂಗ್ಲಿಷ್ ಕಲಿಯುವ ಸುಲಭ ಮಾರ್ಗ. ಇಂಗ್ಲಿಷ್ ನಮ್ಮ ಕೆಲಸ, ಶಿಕ್ಷಣ, ಪ್ರವಾಸ ಎಲ್ಲೆಡೆ ಉಪಯೋಗವಾಗುವ ಭಾಷೆ. ಆದರೆ ಕಲಿಯಲು ಕಷ್ಟ ಅನ್ನೋ ಭಾವನೆ ಎಲ್ಲರಲ್ಲೂ ಇರುತ್ತದೆ. ಚಿಂತೆ ಬೇಡ, ಈ ವಿಡಿಯೋ ಮುಗಿಯುವ ವೇಳೆಗೆ ನಿಮಗೆ ಸ್ಪಷ್ಟ ಮಾರ್ಗದರ್ಶಿ ಸಿಗುತ್ತದೆ. ಪಾರ್ಟ್ 1, ಮನೋಭಾವನೆ. ಮೊದಲ ಟಿಪ್ಸ್, ಮನೋಭಾವನೆ. ಮೊದಲು ಒಂದು ವಿಷಯ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಇಂಗ್ಲಿಷ್ ಅಂದರೆ ಕಷ್ಟದ ಭಾಷೆಯಲ್ಲ. ಇದು ನಮ್ಮ ಕನ್ನಡದಂತೆಯೇ ಒಂದು ಭಾಷೆ. ನಾವು ಕನ್ನಡವನ್ನು ಮಾತನಾಡಲು ಹೇಗೆ ಕಲಿತ್ವೋ ಅದೇ ರೀತಿ ಇಂಗ್ಲಿಷನ್ನು ಕಲಿಯಬಹುದು. ಆದ್ದರಿಂದ ಮೊದಲು ಭಯವನ್ನು ಬಿಡಿ. ಟಿಪ್ 2, ಅತಿ ಮುಖ್ಯವಾದ ಮೂಲಭೂತಗಳು. ಇಂಗ್ಲಿಷ್ ಕಲಿಯಲು grammar ಪುಸ್ತಕಗಳನ್ನು ಕಟ್ಟಿ ಓದಬೇಕಾಗಿಲ್ಲ. ಪ್ರತಿದಿನ ಬಳಕೆಯಾಗುವ ಕೆಲವು ವರ್ಡ್ಸ್ ಮತ್ತು ಸೆಂಟೆನ್ಸ್ ತಿಳಿದರೆ ಸಾಕು. ಉದಾಹರಣೆಗೆ, ಕನ್ನಡದಲ್ಲಿ ನಾನು ಊಟ ಮಾಡುತ್ತಿದ್ದೇನೆ, ಇಂಗ್ಲಿಷ್ನಲ್ಲಿ "I am eating food." ಕನ್ನಡದಲ್ಲಿ ಅವನು ಶಾಲೆಗೆ ಹೋಗುತ್ತಾನೆ, ಇಂಗ್ಲಿಷ್ನಲ್ಲಿ "He goes to school." ಇಲ್ಲಿ ಮುಖ್ಯವಾದದ್ದು subject plus verb plus object, ಅಂದರೆ ವಾಕ್ಯ ರಚನೆ. ಒಂದು ಸರಳ ಟಿಪ್: ಕನ್ನಡದಲ್ಲಿ ಯೋಚಿಸಿ, ಇಂಗ್ಲಿಷ್ನಲ್ಲಿ ಹೇಳುವ ಅಭ್ಯಾಸವನ್ನು ಮಾಡಿ. ಉದಾಹರಣೆ, ನೀರು ಕುಡಿ, ನೀರು ಕೊಡು, "Give me water." ಬಾಗಿಲು ತೆರೆ, "Open the door." That's simple. ಇಂತಹ ಸಣ್ಣ ವಾಕ್ಯಗಳಿಂದ ಶುರು ಮಾಡಿದರೆ ನೀವು ಕಾನ್ಫಿಡೆನ್ಸ್ ಪಡೆಯುತ್ತೀರಿ. ಟಿಪ್ ನಂಬರ್ 3, ಶಬ್ದಕೋಶ, Vocabulary ಬೆಳೆಸುವುದು. ಇಂಗ್ಲಿಷ್ ಕಲಿಯಲು ಪ್ರತಿದಿನ 5ರಿಂದ 10 ಹೊಸ ಪದ ಕಲಿಯಿರಿ. ಕನ್ನಡದ ಅರ್ಥ ಜೊತೆ ಬರೆಯಿರಿ. ಉದಾಹರಣೆ, ಬುಕ್ ಪುಸ್ತಕ, ಫ್ರೆಂಡ್ ಸ್ನೇಹಿತ, ಹ್ಯಾಪಿ ಸಂತೋಷ, ಕ್ವಿಕ್ಲಿ ಬೇಗನೆ. ದಿನನಿತ್ಯದ ಬದುಕಿನಲ್ಲಿ ಯಾವ ವಸ್ತುಗಳು, ಕ್ರಿಯೆಗಳು ಬರುತ್ತವೋ ಅದನ್ನು ಮೊದಲು ಕಲಿಯಿರಿ. ಇದು ತುಂಬ ಉಪಯುಕ್ತ. ಟಿಪ್ ನಂಬರ್ 4, ಕೇಳುವುದು, ನೋಡುವುದು, ಮಾತನಾಡುವುದು. ಭಾಷೆ ಕಲಿಯಲು ಪ್ರಾಕ್ಟೀಸ್ ತುಂಬ ಮುಖ್ಯ. ಇಂಗ್ಲಿಷ್ ಹಾಡನ್ನು ಕೇಳಿ, ಪಾಡ್ಕಾಸ್ಟನ್ನು ಕೇಳಿ, ಇಂಗ್ಲಿಷ್ ನ್ಯೂಸನ್ನು ಕೇಳಿ, ಇಂಗ್ಲಿಷ್ ಸಿನಿಮಾ ನೋಡಿ, ಸೀರಿಯಲ್ಗಳನ್ನು ನೋಡಿ, ಜೊತೆಗೆ ಕನ್ನಡ ಸಬ್ ಟೈಟಲ್ ಜೊತೆ ನೋಡಿ. ಇದರಿಂದ ಸುಲಭವಾಗಿ ಕಲಿಯಬಹುದು. ಸ್ನೇಹಿತರ ಜೊತೆಗೆ ಇಂಗ್ಲಿಷ್ನಲ್ಲಿ ಮಾತನಾಡಿ ಅಥವಾ ನಿಮ್ಮಂತೆಯೇ ಕನ್ನಡದಿಂದ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಮಾತನಾಡಿ. ತಪ್ಪು ಮಾಡಿದ್ರೂ ಹೆದರಬೇಡಿ. ತಪ್ಪು ಮಾಡಿದರೆ ಮಾತ್ರ ಕರೆಕ್ಟ್ ಆಗುವ ಅವಕಾಶ ಸಿಗುತ್ತದೆ. ಟಿಪ್ ನಂಬರ್ 5, ಬರವಣಿಗೆ. ಪ್ರತಿದಿನ ಒಂದು ಡೈರಿ ಬರೆಯಿರಿ. Example, "Today I woke up at 7 AM. I went to college. I studies economics." ಇಷ್ಟೇ ಸರಳವಾಗಿ ಬರೆಯಿರಿ. Regular practice ಮಾಡಿದರೆ ಬರವಣಿಗೆ ಸುಧಾರಿಸುತ್ತದೆ. ಟಿಪ್ ನಂಬರ್ 6, ತಂತ್ರಜ್ಞಾನ ಉಪಯೋಗ. ಇವತ್ತು learning apps, YouTube videos, websites ಎಲ್ಲಿವೆ. Duolingo, Hello English, BBC Learning English ಈಗಿನ ಆ್ಯಪ್ಸ್ ಬಳಸಬಹುದು. ಕನ್ನಡ ಇಂಗ್ಲಿಷ್ ಮಿಕ್ಸ್ ಚಾನಲ್ಸ್ ನೋಡಬಹುದು. Technology ನಿಮ್ಮ ದೊಡ್ಡ ಗುರು. ಟಿಪ್ ನಂಬರ್ 7, ಪ್ರೇರಣೆ ಮತ್ತು ತಾಳ್ಮೆ. ಇಂಗ್ಲಿಷ್ ಓವರ್ ನೈಟ್ ಬರುವುದಿಲ್ಲ. ಪ್ರತಿದಿನ 15ರಿಂದ 20 ನಿಮಿಷ ಪ್ರಾಕ್ಟೀಸ್ ಮಾಡಿ.
ಪ್ರಾಕ್ಟೀಸ್ ಮಾಡಿದರೆ 6 ತಿಂಗಳಲ್ಲಿ ನೀವು ಚೆನ್ನಾಗಿ ಮಾತನಾಡಬಹುದು. Consistency is the key for everything. ಹೀಗಾಗಿ ಇಂಗ್ಲಿಷ್ ಕಲಿಯಲು ಮುಖ್ಯವಾಗಿ ಬೇಕಾಗಿರುವುದು ಭಯಬಿಟ್ಟು ಕಾನ್ಫಿಡೆನ್ಸ್ ಇಟ್ಟುಕೊಳ್ಳುವುದು, ಪ್ರತಿದಿನ ಸ್ಮಾಲ್ ಪ್ರಾಕ್ಟೀಸ್ ಮಾಡುವುದು, Technology ಬಳಸುವುದು ಮತ್ತು ತಾಳ್ಮೆಯಿಂದ ಮುಂದುವರಿಯುವುದು. ನೆನಪಿಡಿ, ಇಂಗ್ಲಿಷ್ ಅನ್ನೋದು ಕೇವಲ ಭಾಷೆ, ಯಾರು ಬೇಕಾದರೂ ಕಲಿಯಬಹುದು. ಸೊ ಫ್ರೆಂಡ್ಸ್, ಇಂದಿನಿಂದಲೇ ಶುರು ಮಾಡಿ. ಕನ್ನಡದಲ್ಲಿ ಯೋಚಿಸಿ, ಇಂಗ್ಲೀಷನ್ನು ಹೇಳಿ, ಇಂಗ್ಲೀಷ್.